ಎಲ್ರಿಗೂ ನಮಸ್ಕಾರ. ನಾನು ಒಂದನೇ ತರಗತಿ ವಿದ್ಯಾರ್ಥಿ. ನಾನು ನಿಮ್ಮೆಲ್ಲರಿಗೂ ಒಂದು ಕತೆ ಹೇಳ್ತೀನಿ, ಕೇಳ್ತೀರಾ? ಅದರ ಹೆಸರು ಭೀಮನ ಸಮಯ ಪ್ರಜ್ಞೆ. ಒಂದು ಪುಟ್ಟ ಹಳ್ಳಿ. ಆ ಪುಟ್ಟ ಹಳ್ಳಿಯಲ್ಲಿ ನಾಲ್ಕು ಜನ ಗೆಳೆಯರಿದ್ರು. ರಾಮ, ಶ್ಯಾಮ, ಸೋಮ ಮತ್ತು ಭೀಮ. ಭೀಮ ಅದರಲ್ಲಿ ಆದರೆ ಸ್ವಲ್ಪ ದಡ್ಡ ಆಗಿದ್ದ. ಊರಿನ ಜನಗಳೆಲ್ಲ ಅವನಿಗೆ ದಡ್ಡ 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 ಅಂತ ಕರೀತಿದ್ರು. ಒಂದು ದಿವಸ ಊರಿನ ಜನಗಳೆಲ್ಲ ಕೂತ್ಕೊಂಡು, ನಾವು ಈ ಹಳ್ಳಿಯಲ್ಲಿದ್ರೆ ಏನು ಸಿಗಲ್ಲ ಕಣ್ರು, ಪಟ್ನಕ್ಕೆ ಹೋಗಿ ಚೆನ್ನಾಗಿ ದುಡ್ದು ದುಡ್ಡು ಮಾಡ್ಕೊಂಡು ಬರೋಣ ಕಣ್ರು ಅಂತ ಯೋಚನೆ ಮಾಡ್ತಾರೆ. ಸರಿ ಅಂತ ದಾರಿಯಲ್ಲಿ ಹೋಗ್ತಾ ಇರುವಾಗ ದೂರದಲ್ಲಿ ಒಂದು ಪ್ರಾಣಿ ಸತ್ತು ಬಿದ್ದಂಗೆ ಕಾಣುತ್ತೆ. ಒಬ್ಬನೇ ಹೇಳ್ತಾನೆ ಹತ್ರ ಮುಕ್ಕೊಂಡು, ಅದು ಹಸು ಕಣೋ ಅಂತಾನೆ. ಇನ್ನೊಮ್ಮೆ ಹೇಳ್ತಾನೆ, ಅಲ್ಲ ಅದು ಕರಡಿ ಕಣೋ ಅಂತಾನೆ. ಇನ್ನೊಮ್ಮೆ ಹೇಳ್ತಾನೆ, ಅಲ್ಲಲ್ಲ ಅದು ಹುಲಿ ಕಣೋ ಅಂತಾನೆ. ಭೀಮ ಹೇಳ್ತಾನೆ, ಅದೇನಾದ್ರೂ ಆಗಿಲ್ಲ, ನಾವೇ ತಲೆ ಕೆಡ್ಸ್ಕೊಳ್ಬೇಕು, ನಾವು ಮುಂದೆ ಹೋಗೋಣ ಬನ್ನಿ ಅಂತಾನೆ. ಅವಾಗ ಇವರೆಲ್ಲ ಅವನ ಮಾತನ್ನು ಕೇಳ್ದೆ ಒಬ್ನು ಹೇಳ್ತಾನೆ, ನನ್ನ ವಿದ್ಯಾಶಕ್ತಿಯಿಂದ ಅದಕ್ಕೆ ರಕ್ತ ಮಾಂಸ ಕೊಡ್ತೀನಿ ಅಂತಾನೆ. ಇನ್ನೊಮ್ಮೆ ಹೇಳ್ತಾನೆ, ನನ್ನ ವಿದ್ಯಾಶಕ್ತಿಯಿಂದ ಅದಕ್ಕೆ ಆಕರಣ ಕೊಡ್ತೀನಿ ಅಂತಾನೆ. ಇನ್ನೊಮ್ಮೆ ಹೇಳ್ತಾನೆ, ನನ್ನ ವಿದ್ಯಾಶಕ್ತಿಯಿಂದ ಅದಕ್ಕೆ ಜೀವ ಕೊಡ್ತೀನಿ ಅಂತಾನೆ. ಭೀಮ ಹೇಳ್ತಾನೆ, ಬೇಡ ಬೇಡ ಕಂಡ್ರು, ಅದೇನಾದ್ರೂ ಹುಲಿನೇ ಆಗಿದ್ರೆ ನಿಮ್ಮನ್ನ ತಿಂದು ಬಿಡುತ್ತೆ. ಅವಾಗ ಇವರೆಲ್ಲ ಹಾ ಹಾ ಅಂತ ನಕ್ಕಿ, ಇವ್ನು ಬರೀ ದಡ್ಡ ಅಲ್ಲ ಕಣ್ರು, ಎದ್ರು ಪುಕ್ಲ ಕೂಡ ಅಂತ ಗೇಲಿ ಮಾಡ್ತಾರೆ. ಅವಾಗ ಭೀಮ ಇವ್ರ ಸವಾಸನೆ ಬೇಡ ಅಂತೇಳಿ ಮರದ ಮೇಲೆ ಕುತ್ಕೊಬಿಡ್ತಾನೆ. ಅವಾಗ ಅವ್ರವ್ರ ವಿದ್ಯಾಶಕ್ತಿನ ಅವರು ಉಪಯೋಗಿಸ್ಬಿಡ್ತಾರೆ. ಅದು ನೋಡಿದ್ರೆ ಹುಲಿನೇ ಆಗಿರುತ್ತೆ. ಹುಲಿಗ್ ಜೀವ ಬಂದ್ರೆ ಸುಮ್ಮನೆ ಬಿಡುತ್ತಾ? ಅವ್ರನ್ನೆಲ್ಲ ಕಚ್ಚಿ ಕಚ್ಚಿ ತಿಂದು ಬಿಡುತ್ತೆ. ಪಾಪ ಮರದ ಮೇಲೆ ಕುತ್ಕೊಂಡ್ರು ಭೀಮ, ಅನ್ಯಾಯವಾಗಿ ನನ್ನ ಗೆಳೆಯರು ಜೀವ ಬಿಟ್ಬಿಟ್ರಲ್ಲ ಅಂತ ಅಳ್ತಾ ಅಳ್ತಾ ವಾಪಸ್ ಊರಿಗೆ ಹಿಂತಿರ್ತಾನೆ. ಈ ಕತೆ ನಾವೇನು ತಿಳ್ಕೊಬೋದು ಅಂದರೆ, ಕೇವಲ ಬುದ್ಧಿಯಿಂದನೇ ಸಾಲ, ಬುದ್ಧಿ ಇದ್ದರೆ ಸಾಲದು, ಸಮಯ ಪ್ರಜ್ಞೆ ಇರಬೇಕು. ಧನ್ಯವಾದ.